ಹರಿ ಓಂ SaiNarayana YouTube channel. ವಿಳೆದೆಲೆ ಕೃಷಿ ಬಗ್ಗೆ ಯಾರಿಗಾದರೂ ಆಸಕ್ತಿ ಇದ್ದರೆ ಬಳ್ಳಿ ಸಿಗುತ್ತದೆ. ಇದು ರೈತರು ಕಟ್ ಮಾಡಿ ಕೆಳಗಡೆ ಹಾಕ್ತಾರೆ, ಫ್ರೀಯಾಗಿ ಸಿಗುತ್ತದೆ. ಯಾವುದೇ ರೀತಿಯಲ್ಲಿ ಅಮೌಂಟು ನಿಮ್ಮ ಹತ್ರ ತಗೊಳಲ್ಲ. ಹಾಗಾಗಿ ಈ ತುಂಬಾ ತೋಟಗಳಿದಾವೆ ಇನ್ನು ಇಲ್ಲೆಲ್ಲ ಸುತ್ತಮುತ್ತ. ಯಾರ್ಯಾರು ಆಸಕ್ತಿ ಇದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ, ಈ ಬಳ್ಳಿ ಕಟ್ಟುವ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಬಳ್ಳಿ ಗೊಲೆ ಹಾಕ್ತಿದ್ದೀರಾ?
ಹ್ಮ್, ಹೋಗಿ ನೋಡಿ.
ಹಾ ಹಾ ನೀವು ಹೊಸದು ಬಳ್ಳಿ ಹೊಡೆದಿರೋದನ್ನ ಮೇಲೆ ಕಟ್ಟಬೇಕು.
ಹ್ಮ್.
ಅದು ಸಣ್ಣದು ಕೆಳಕ್ಕೆ, ದೊಡ್ಡದು ಮ್ಯಾಕೆ.
ಹ್ಮ್. ಕೆಳಕ್ಕೆ, ಹ್ಮ್.
ಹಂಗೆ
ಹ್ಮ್. ಪೂರ್ತಿ ಅದು ಬಂದಿರೋದ ಪಕ್ಕದಾಗೆಲ್ಲ ಬಂದಿರೋದನ್ನ ಇತ್ಲಾಗ ಇದು ಮಾಡಿ ಕಟ್ಬೇಕು.
ಹ್ಮ್. ಹ್ಮ್. ಹ್ಮ್.
ಕಟ್ಬೇಕು.
ಹ್ಮ್.
ಹ್ಮ್. ಆತರ ಕಿತ್ತಾಕದೆ ಅದು. ಇದೇನಿದೆ ಕಟ್ ಮಾಡಿರೋದು?
ಇದು ಕೊನೆ ಒಂದು
ಹ್ಮ್ ಹ್ಮ್ ಮುರ್ ಮುರ್ದಾಕ್ಬೇಕು ಅದು.
ಮುರಿದ್ರು ಮುರಿದ್ರು.
ಹ್ಮ್ ಹ್ಮ್ ಕಸೆಲೆ.
ಇವು ಬಟ್ಟ ಕಸೆ. ಇದು ಇದು
ಹ್ಮ್.
ಇದು
ಇರುತ್ತೆ ಇದು.
ಹ್ಮ್ ಹ್ಮ್
ಹೊಡೆದಿರ್ತಾವಲ್ಲ ಅವನು, ಅವನ್ನ ಕಿತ್ತಾಕ್ಬೇಕು,
ಇದನ್ನ ಮುರಿದಾಕದು
ಹ್ಮ್ ಕಿತ್ತಾಕ್ಬೇಕು ಅದು.
ಕಿತ್ತಾಕ್ಬೇಕು.
ಅದೇನು ಕಿತ್ತಾಕ್ಬೇಕು ಅದನ್ನ?
ಅದು ಸುಮ್ಮನೆ ವೇಸ್ಟ್ ಅದು.
ವೇಸ್ಟ್.
ವೇಸ್ಟ್ ಅದು, ಮುಂದ್
ಹಾ
ವೇಸ್ಟ್ ಅದು.
ಮ್ಯಾಕಲ ಹೋಗಲ್ಲ, ಈ ಮ್ಯಾಲ ಇಷ್ಟಕ್ಕೈತಲ್ಲ.
ಹಾ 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 ಇದೆಲ್ಲ ವೇಸ್ಟ್ ಇದು.
ಅದು ಮುಂದಕ್ಕೆ ಬಳ್ಳಿ ವೇಸ್ಟ್ ಇದು.
ಹ್ಮ್.
ಈ ತರ ಇರೋದು ಇದು ಕಸೆಲೆ ಅಂತಾರೆ ಇದನ್ನ.
ಹ್ಮ್.
ಕಷಾಯ ಇದು.
ಹ್ಮ್ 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 ಕೈಗುಡೆಲೆ ಅದು ಒಳ್ಳೇದು.
ಇದು ಮುರಿದಾಕಿದ್ರೆ ಬಳ್ಳಿ ಮುಂದಕ್ಕೆ ಇಂಪ್ರೂವ್ ಆಗುತ್ತೆ.
ಅದು ಇದು ಒರಿಜಿನಲ್. ಇದು ಇದು ಒರಿಜಿನಲ್ ವೈಟ್ ಇದೆಯಲ್ಲ,
ಇದು ಒರಿಜಿನಲ್.
ಹ್ಮ್.
ಹ್ಮ್ ಒರಿಜಿನಲ್.
ಇದು ವೈಟ್ ಇರೋದ ಇದು ಒರಿಜಿನಲ್. ಇದು ಕೆಂಪು ಬರುತ್ತಲ್ಲ ಒಂದ್ ಸ್ವಲ್ಪ, ಇದು ಕಸೆಲೆ ಒಂದ್ ಸ್ವಲ್ಪ
ಇದು ಕಸೆ.
ಕಷಾಯ.
ಕಸೆ. ಹ್ಮ್
ಇದು ಮುಂದಕ್ಕೆ ಬಳ್ಳಿ ಹೋಗ್ತಿರ್ಬೇಕು ಇದು.
ಹಾ ಮುಂದಕ್ಕೆ ಹೋಗ್ತಿರ್ ಮೇಲಕ್ಕೆ. ಮತ್ತೆ ಏಣಿ ಹಾಕೋಬೇಕಲ್ಲ?
ಹ್ಮ್.
ಹ್ಮ್
ಹ್ಮ್ ಏಣಿ ಹಾಕೋಬೇಕು. ಗೊಲೆ ಹಾಕೋದು ಒಂದ್ ಸ್ವಲ್ಪ ತೋರಿಸ್ಕೊಡ್ರಿ.
ಈಗ ನೋಡ್ರಿ ಬೆಲ್ಲ ಹಿಂಗ್ ಹಿಂಗ.
ಅಲ್ಲಿ ಹೋಗ್ಬೇಕು.
ಹ್ಮ್ ಬರ್ರಿ ಇಲ್ಲಿ ಬರ್ರಿ. ಇದು ಏಣಿನ ಇದು?
ಹ್ಮ್.
ಇದು ಮೇಲಕ್ಕೆ ಹೋದ್ರೆ ಇನ್ನು ಮೇಲಕ್ಕೆ ಹೋಗ ಕಟ್ಬೇಕು.
ಹ್ಮ್.
ಹ್ಮ್ ಹ್ಮ್
ಹದಿನೈದು ಅಡಿ ಕಟ್ಬೇಕು ನೋಡಿ ಮ್ಯಾಲ.
ಇದು ಬಳ್ಳಿ ಇಳಿಸೋದು ಜಾಸ್ತಿ ಹೈಟ್ ಹೋದ ಮತ್ತೆ ಇಳಿಸ್ಬೇಕು.
ಕೆಳಕ್ಕೆ ಗುಂಡಿ ತಗೋದು, ಗುಂಡಿ ಹಾಕ್ಬೇಕು.
ಎಷ್ಟ್ ದಿನಕ್ಕೆ ಇಳಿಸ್ಬೇಕು?
ವರ್ಷಕ್ಕೊಂದ್ಸಾರಿ, ವರ್ಷಕ್ಕೊಂದ್ಸಾರಿ.
ವರ್ಷಕ್ಕೊಂದ್ಸರಿ. ಹಾ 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 ಅದು ಮೇಗಳದೆಲ್ಲ ಕಟ್ ಮಾಡಿ ಕೆಳಗಡೆ ಬಿಡ್ಬೇಕು.
ಎಲ್ಲ ಸವರಿ ಮೂರ್ ಜೊತೆ ಹೊಸ ಕೈಗುಡ್ಡೆ ಇಕ್ಬೇಕು.
ಹಾ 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 ಗುಣಿ ತ ಕೆಳಗಡೆ ಗುಣಿ ತೆಗಿಬೇಕಾ?
ಕೆಳ ಗುಂಡಕ್ಕೆ ಎಲ್ಲ ಮಡಿಸಿ ಇಕ್ಬೇಕು.
ಹಾ ಹಾ ಒಂದ್ ಮಡಿಗೆ ಎಷ್ಟು ಗುಣಿ ಬರ್ತಾವ?
ಎರಡು
ನಾಲ್ಕು ಮುಂಡ ಬರ್ತದೆ.
ನಾಲ್ಕು ಮುಂಡ.
ಹ್ಮ್.
ನಾಲ್ಕು ಗುಣಿ.
ನಾಲ್ಕು ಮುಂಡೆ ಎರಡು ಗುಂಡಿ.
ಹಾ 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 ಯಾವ್ದು ಇದೇನಾ?
ಹ್ಮ್.
ಹಾ ಇದು ಮುರಿಬೇಕದು.
ಹ್ಮ್. ಹ್ಮ್.
ಹ್ಮ್ ಅದು ವೇಸ್ಟ್ ಅದು, ಅದ್ ಬಿಟ್ಕೋಬಾರ್ದು ಅದು.
ಹ್ಮ್. ವೇಸ್ಟ್. ಹ್ಮ್.
ಹ್ಮ್ ಇದು ಆಪು ಏನು ಇದು ಸ್ಮೂತ್ ಆಗಿರುತ್ತೆ ಇದು,
ಸ್ಮೂತ್ ಆಗಿರುತ್ತೆ.
ಸ್ಮೂತ್ ಇರುತ್ತೆ.
ಬಳ್ಳಿಗೆ ಇದಾಗಲ್ಲ.
ಇಲ್ಲ.
ಈ ಪ್ಲಾಸ್ಟಿಕ್ ಅದ್ರಲ್ಲಿ ಏನು ಕಟ್ಟಂಗಿಲ್ಲ, ಬರಲ್ಲ.
ಇದು ಕಟ್ಟ.
ಇದು ಇದು ಸ್ಮೂತ್ ಆಗಿರುತ್ತೆ ಇದು ಆಪ್ ಇದು.
ಸ್ಮೂತ್ ಇರ್ತದೆ.
ಅದನ್ನ ತೋರ್ಸ್ರಿ ಅದನ್ನ ಸ್ವಲ್ಪ. ಅದ ಅದನ್ನ ತೋರ್ಸ್ರಿ.
ಹ್ಮ್. ಆಪ್.
ಇದೇನಾ?
ಹ್ಮ್.
ನೆನಕೆಬೇಕು. ಇದೆಲ್ಲಿ ಸಿಗುತ್ತೆ ಆಫ್ ಇದು?
ನೆನಕೊಂಡು
ಇದು ಇಡೀ ಸಿಗುತ್ತೆ, ಇಡೀ
ಕರೆ ಕರೆ
ಸರಿ, ಅದೇ ನೀರು ಚಾನಲ್
ಲಕ್ಕನಹಳ್ಳಿ
ನೀ- ನೀರು ನೀರೆಲ್ಲಿ ಇರ್ತತ ಅಲ್ಲಿ.
ಏರಿಯಾದಾಗೆ ಚಾನಲ್. ಹಾ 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 ಅದು ಕಟ್ ಮಾಡ್ಕೊಂಬರ್ಬೇಕು.
ಲಕ್ಕನಹಳ್ಳಿ ಸಿಗುತ್ತೆ.
ಹ್ಮ್.
ಮಾಡ್ಕೊಂಡು ಮಣಿಕೊಂಡು ತಂದು
ಇದು ಎಷ್ಟು ತಿಂಗ್ ಎಷ್ಟು ದಿನಕ್ಕೆ ಒಂದ್ಸರಿ ಕಟ್ಬೇಕು ಬಳ್ಳಿನ?
ತಿಂಗ್ಳಿಗೆ ಒಂದ್ಸರಿ ಕಟ್ಬೇಕು.
ತಿಂಗಳು ಗೊತ್ತ.
ತಿಂಗಳಿಗೆ ಒಂದ್ಸರಿ.
ಹ್ಮ್.
ಎಲೆ ಕಟಾವ್ ಮಾಡಿದ್ಮೇಲೆ ಬಳ್ಳಿ ಕಟ್ಬೇಕು.
ಹಾ, ಬಳ್ಳಿ ಕಟ್ಬೇಕು. ಹ್ಮ್.
ಹ್ಮ್ ಹ್ಮ್ ಹ್ಮ್
ಅದು ಯಾಕೆ ಎಲೆ ಕಟ್ಬೇಕಾದ್ರೆ ಚೆನ್ನಾಗಿ ಆದಂಗೆ ಆಗುತ್ತೆ ಅವಾಗ.
ಹಾ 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 ಹಾ
ಈಗ ಬೈ ಬಲಿ ಇರುತ್ತಾ, ಕಟ್ಟಕ್ಕೆ ಚೆನ್ನಾಗಿರುತ್ತೆ ಅವಾಗ.
ಹಾ ಹಾ ಅದೇ ಅದೇ ಹಿಂಗ್ ಒಲೆ ಹಾಕೊಂಡು ಹೋಗ್ಬೇಕು.
ಹ್ಮ್.
ಹೊಸದ್ ಹೊಸದ್ ಬೆ ಬೆಳೆದಿರೋದು ಮೇಲಕ್ಕೆ ಹೋಗ್ತಿರ್ ಮೇಲಕ್ಕೆ ಹೋಗ್ತಿರುತ್ತೆ.
ಹೋಗ್ತಾ ಇರ್ತದೆ.
ಹ್ಮ್ ಹ್ಮ್
ಹೋದಂಗ ಹೋದಂಗ ಮೆಣಸಿನ ಬಳ್ಳಿ ಕಟ್ಕೊಂಡಾಗ ಹೋಗ್ಬೇಕು.
ಹಾ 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 ಆ ಥರ.
ಮೆಣಸಿನ ಬಳ್ಳಿ ಕಟ್ತಾರಲ್ಲ ಆ ಕಡೆ, ಆ ಥರ.
ಹ್ಮ್ ಹ್ಮ್ ಒಟ್ಟು ವರ್ಷಕ್ಕೆ ಹನ್ನೆರಡು ತಿಂಗಳಾದ್ಮೇಲೆ ಬಳ್ಳಿ ಇಳಿಸ್ಬೇಕು.
ಹ್ಞೂ, ಇಳಿಸ್ಬೇಕು.
ಅಷ್ಟೊತ್ತಿಗೆ ಓವರಾಗಿ ಮೇಲಕ್ಕೆ ಹೋಗಿರುತ್ತೆ.
ಹನ್ನೆರಡು ತಿಂಗಳು ಬೆಳಕಾಗಲ್ಲ,
ಹಾಂ
ಹಾ
ತಿಂಗಳು ತಿಂಗಳು ಹನ್ನೆರಡು ತಿಂಗಳೊಳಗೆ ಇಳಿಸ್ಬಿಡೋದು.
ಹಾ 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 ಪೂರ್ತಿ ಪೂರ್ತಿ ಮೇಲಕ್ಕೆ ಹತ್ತುತ್ತೀರಾ ಹೇಳಿ?
ಹಾಂ, ಸೀದಾ ಮುಂಡ ಇದಾವಲ್ಲ, ಸಂಕನ ಹೋಗುತ್ತೆ.
ಹಾ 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 ಆ ಥರ.
ಎರಡು ಕಟ್ಟೋದು.
ಹ್ಮ್ ಅದೆಲ್ಲ ಪಕ್ಕಕ್ಕೆ ಬಂದಿರೋದನ್ನೆಲ್ಲ ಎತ್ತಿ ಕಟ್ಬೇಕು.
ಆ ಕಡೆ ಈ ಕಡೆ ಹೋಗಿರ್ತಾವಲ್ಲ ಸೈಡ್ಗೆ.
ಹಾ ಹಳೇದು ಒಳಗಾಕಿ ಮೇಲೆ ಹೊಸದು ಮೇಲಕ್ಕೆ ಹಾಕಿ ಕಟ್ಬೇಕು.
ಹಳೇದಂದ್ರೆ
ಹಾ
ಸಣ್ಣದು ಕೆಳಕ್ಕೆ,
ಇದು ಐತಲ್ಲ, ಇದು ಕಾಲು ಮುಂದಕ್ಕೆ
ಹಾ ಹ್ಮ್
ದೊಡ್ಡದು ಮ್ಯಾಕೆ.
ನಡದ ಹಿಂದಕ್ಕೆ ಹಿಂಗೆ ಹಾಕೊಂಡು ಕಟ್ಬೇಕು.
ಹ್ಮ್
ಅದು ಇರೋ ಜಲ ಆಗಿರುತ್ತಲ್ಲ, ಕಟ್ಟಿ ಹೋಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಿಂಗೆ ಮ್ಯಾಕನ ಹಿಂಗೆ ಹೋಗು.
ಹ್ಮ್ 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 ಮತ್ತೆ ಏಣಿ ಮೇಲೆ ಕಟ್ಬೇಕಲ್ಲ?
ಅದು ಅದೇ ಥರ ಮೇಲೆ ಮೇಲೆ.
ಹ್ಮ್, ಇವಾಗ ಏಣಿ ಮೇಲೆ ಯಜಮಾನ್ರೆ ಕಟ್ತಿರೋದು?
ಹಾಂ, ಏಣಿ ಮೇಲೆ ನೋಡಿ.
ಹಾ ಏಣಿ ಮೇಲೆ. ಹ್ಮ್ ಹ್ಮ್ ಹಾ ಹಾ ಈ ತರ
ಹ್ಞೂ, ಈ ಥರ ಕಟ್ಕೊಂಡು ಹೋಗ್ಬೇಕು. ಹ್ಞೂ ಹ್ಞೂ ಹಾಂ, ಹೋಗುತ್ತೆ.
ಹಿಂಗ್ ಮೇಲಕ್ಕೆ ಹೋಗ್ತಿರ್ತದ ಬಳ್ಳಿ ಹೊಸದು.
ಹೊಸದು ಹೋಗುತ್ತೆ.
ಹಾ ಹಂಗೆ ಬಿಟ್ರೆ ಏನಾಗುತ್ತೆ ಅಂದ್ರೆ ಮುರಿದೋಗ್ಬಿಡುತ್ತೆ ಬಳ್ಳಿ, ಮುರಿದ ಸ್ಮೂತ್ ಇರುತ್ತಲ್ಲ, ಬಹಳ ಸ್ಮೂತ್ ಇದು.
ಮುರ್ ಮುರಿದೋಗಿ ಮುರಿದೋಗುತ್ತೆ. ಹ್ಞೂ ಹ್ಞೂ ಮುರ್ಕೊಂಡು ಹೋಗುತ್ತೆ.
ಹ್ಮ್ ಹ್ಮ್ ಆ ತರ ಕಟ್ಬೇಕಲ್ಲ.
ಹ್ಞೂ
ಅದ್ ಮೇಲೆ ಕುಡಿ ಕುಡಿ ಬಿಟ್ಟು ಒಂದ್ ಸ್ವಲ್ಪ ಒಂದ್ ಎರಡು ಇಂಚ್ ಬಿಟ್ಟು ಕಟ್ಬೇಕು.
ಕಟ್ಬೇಕು. ಹ್ಞೂ ಈ ಥರ ಕಟ್ಕೊಂಡು
ಹ್ಮ್ ಹ್ಮ್
ಈ ಥರ.
ಮುಂಡ ಒಂದ್ ಸ್ವಲ್ಪ ಬಲವಾಗಿರ್ಬೇಕಲ್ಲ ಬಳ್ಳಿ ತಗೊಂಡು ಹೋಗಕ್ಕೆ.
ಹ್ಞೂ ಬಳ್ಳಿ ಹೊತ್ಕೊಂಡು ಹೋಗ್ಬೇಕಲ್ಲ.
ಮುಂಡ ಒಂದ್ ಸ್ವಲ್ಪ ಬಲವಾಗಿರ್ಬೇಕು.
ಹ್ಞೂ
ಬಲವಾಗಿದ್ರೆ ತಡೀತತೆ.
ತಡಿತೈತೆ.
ಈ ಮುಂಡ ಇಲ್ಲ ಅಂದ್ರೆ ಬಳ್ಳಿ ಇಲ್ಲ.
ಮುಂಡೆ ಇಲ್ಲ ಅಂದ್ರೆ ಬಳ್ಳಿ.
ಹಾ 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 ಅಡಿಕೆ ಗಿಡ ನೈಟ್ ಬೆಳೆದ್ಮೇಲೆ ಅಡಿಕೆ ಗಿಡಕ್ಕೆ ಹಬ್ಬಿಸ್ಬೋದು.
ಹ್ಞೂ
ಹ್ಮ್ ಹ್ಮ್ ಈಗ ಒಲೆ ಹಾಕ್ಬೇಕಲ್ಲ ಆ ಥರ. ಹ್ಮ್ ಅಷ್ಟೇ ಮುಗೀತು. ಇದು ಈ ಆಪ್ನಿಂದ ಏನು ಬಳ್ಳಿ ಏನು ಇದಾಗಲ್ಲ, ಕಟ್ಟಾಗಲ್ಲ, ಸ್ಮೂತ್ ಆಗಿರುತ್ತೆ ಆಪ್. ಹ್ಮ್ ಹ್ಮ್ ಬೇರೆ ದಾರ ಪ್ಲಾಸ್ಟಿಕ್ ದಲ್ಲಿ ಏನು ಕಟ್ಟಕ್ ಬರಲ್ಲ.
ಏನು ಬರೋಬ್ಬರ ಅಡಿಕೆ ಗಿಡಕ್ಕಾದ್ರೆ ಕಟ್ಬೋದು.
ಹ್ಮ್ ಹ್ಮ್ ಅಡಿಕೆ ಗಿಡಕ್ಕಾದ್ರೆ ಕಟ್ಬೋದು.
ಕಟ್ಬೋದು. ಇದಕ್ಕೆ ಮುಂದೆ ಕಟ್ಟಕ್ ಬರಲ್ಲ, ಬರಿತೈತೆ ಮುಂದೆ.
ಹ್ಮ್ ಹ್ಮ್ ಅಂದ್ರೆ ಮುಂಡ ಒಂದ್ ಸ್ವಲ್ಪ ಸೈಜ್ ಆಗಿರ್ಬೇಕಲ್ಲ, ದಪ್ಪ ಇರ್ಬೇಕು.
ಹಾಂ, ಮುಂಡೆ ಇರ್ಬೇಕು, ದೊಡ್ಡದಪ್ಪ ಇರ್ಬೇಕು.
ಈ ಹೊಸ್ತ ಮಾಡ್ಬೇಕಂದ್ರೆ ತೋಟನ ಈ ಫಸ್ಟ್ ಮುಂಡ ಬೆಳೆಸ್ಕೋಬೇಕು.
ಹ್ಮ್ ಮುಂಡೆ ಫಸ್ಟ್ ಹಾಕಿ ಆಮೇಲೆ ಬಳ್ಳಿ ತೊಳ್ಕೊಬೇಕು.
ಹ್ಮ್ ಅದಕ್ಕೊಂದು ಆಶ್ರಯ ಬೇಕಲ್ಲ.
ಹ್ಮ್
ಮುಂಡ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು?
ಮುಂಡೆ ಇಲ್ದ್ರೆ ಬಳಿ ಏನ್ ಮಾಡಕ್ ಬರೋಲ್ಲ, ಮುಂಡೆ ಬಿರ್ಲೇಬೇಕು.
ಅದು ಮುರ್ದಾಕ್ಬೇಕಾ?
ಮುಗಿದೋತಲ್ಲ,
ಹ್ಮ್ ಹ್ಮ್
ಅಲ್ಲಿ ಹೊಡೆದಕ್ಕೆ ಮನೆ ಹೊಡ್ಕೊಂಬತ್ತಲ್ಲಿ.
ಹ್ಮ್ ಅಲ್ಲಿ ಮುರಿದ್ರೆ ಬೇರೆ ಮತ್ತೆ ಹೊಸ ಚಿಗುರು ಬರುತ್ತೆ.
ಹ್ಞೂ ಅದು ಹ್ಞೂ ಹ್ಞೂ ಹ್ಞೂ
ಹ್ಮ್ ಈ ಥರ ಇದು ಮುರಿದಾಕ್ಬೇಕಾ? ಕಟ್ಟಾಗಿರೋದು ಇದು.
ಹ್ಞೂ ಕಟ್ಟಾಗ
ಹ್ಮ್
ಹಿಂಗೆ ಇದು ಐತಲ್ಲ ಅದು, ಹಿಂಗೆ ಹೊಡ್ಕೊಂಬತ್ತಿ ಹಿಂಗೆ.
ಹಾಂ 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 ಅದು ಚಿಗುರು.
ಹ್ಞೂ ಎರಡು ಎರಡು ಕಡೆ ಹೊಡ್ಕೊಂಬತ್ತಿ.
ಹಾಂ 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 ಅದು ಎಷ್ಟು ತೋರಿಸ್ರಿ ಸ್ವಾಮಿ, ಒಂದು ಸ್ವಲ್ಪ ತೋರಿಸ್ರಿ. ಅದು ಎಷ್ಟು ಅಷ್ಟು ಅಷ್ಟು ತಿಂಗಳಿಗೆ ಅಷ್ಟು ಬೆಳೆದಿದೆ.
ಹ್ಞೂ ಹ್ಞೂ
ಎಷ್ಟು ಅಡಿ ಬೆಳೆದಿದೆ ಅದು ತಿಂಗಳಿಗೆ?
ಒಂದು ಮೂರಡಿ ಮೂರಡಿ ಬೆಳೆದೈತೆ.
ಮೂರಡಿ ನಾ ಹಾಂ ಮೂರಡಿ ಬೆಳೆದಿದೆ.
ಹ್ಞೂ
ಹ್ಞೂ ಹ್ಞೂ ಒಂದು ತಿಂಗಳಿಗೆ ಮೂರಡಿ ಬೆಳೆದು ಬಿಡುತ್ತೆ.
ಹ್ಞೂ ಮೂರಡಿ ಬೆಳೀತು ಮೂರು ತಿಂಗಳು.
ಹಾಂ ಹಾಂ ಸೈಜ್ ಇದೆ ಅಲ್ಲ ಬಳ್ಳಿ, ಬಳ್ಳಿ ದಪ್ಪ ಇದೆ.
ಹ್ಞೂ ಹ್ಞೂ ಹ್ಞೂ.
ಇದು ಕುಡ್ಗಲ್ ಇಟ್ಕೊಂಡಿರ್ಬೇಕಾ ಯಾವಾಗಲೂ?
ಹ್ಮ್ ಕುಡಿಯೋದು ಬೇಕೇ ಬೇಕು, ಆಪ್ ಹೋಯ್ಕೋಬೇಕಲ್ಲ, ಈ ಥರ ಆಪ್ ಎಲ್ಲ ಕೊಯ್ಕೊಂಡು ಕಟ್ ಹಾಕ್ಬೇಕು.
ಹಾಂ ಹ್ಞೂ ಅದು ಆಪ್ ಯಾಕೆ ಕುಡ್ಗಲ್ ಇಟ್ಕೋಬೇಕು.
ಹ್ಞೂ
ಹ್ಞೂ ಅಷ್ಟೇ. ಮೇಲಕ್ಕೆ ಹೋದಾಗ ಕುಡಿ ಹೋದಾಗ ಹಂಗೆ ಕಟ್ಬೇಕು ಹಂಗೆ.
ಹ್ಞೂ ಕಟ್ಬೇಕು.
ಹ್ಞೂ ಇದು ಎಲೆ ಬಳ್ಳಿಗೆ ಏಣಿ ಹಾಕುವ ವಿಧಾನ ನೋಡಿ.